ಸರ್, ಈಗ ಹಿಂದೂ ಸಮಾಜವನ್ನು ಒಡೆಯೋದ್ರಲ್ಲಿ ಅಗ್ರಸ್ಥಾನದಲ್ಲಿ MB Patil ಇದ್ದಾರೆ ಅಂತ ಹೇಳಿ ಈಶ್ವರಪ್ಪ ಅವರು ಹೇಳಿದ್ರು.
ಯಾರು?
ಈಶ್ವರಪ್ಪ ಅವರು ಹೇಳಿದ್ರು.
ಹೌದಾ? ಈಶ್ವರಪ್ಪ ಮೊದಲು ಅವ್ರು ಬಿಜೆಪಿ ಹೊರಗೆ ಹಾಕ್ಯಾರಲ್ಲ ಅವ್ರನ್ನ, ಯಾಕೆ ಹೊರಗೆ ಹಾಕ್ಯಾರ? ಲಘುವಾಗಿ ಮಾತಾಡ್ತಾರ ಅಂತ ಹಾಕಿದಾರ. No comments.
Sir, R S S ban ಅಂತಕ್ಕಂಥ ವಿಚಾರ, Rss ban ಅಂತಕ್ಕಂಥ ವಿಚಾರ, ಅದಕ್ಕೆ ಕಡಿ ಕಡಿವಾಣ ಹಾಕಬೇಕು ಅನ್ನೋ ವಿಚಾರಗಳು.
ಹಾ ಹಾ ಏನು ಹಾ ಯಾವುದು?
R S S
R S ಎಸ್ಗೆ ಬ್ಯಾನ್ ಮಾಡಬೇಕು, ಕಡಿವಾಣ ಹಾಕಬೇಕು ಅಂತ ಹೇಳಿ ಸರ್ಕಾರ
ಯಾರು ಯಾರು
Priyank Kharge ಅವರು ಮಾತಾಡ್ತಾರೆ ಸರ್ಕಾರ.
ಚಿಂತನೆ ನಡೆಸಿದೆ ಅಂತ ಹೇಳಿ ಬಿಜೆಪಿ ಅವರು
ನೋಡಿ, ಸರ್ಕಾರ ನೋಡಿ, ಸುಮ್ ಸುಮ್ನೆ ಹೇಳ್ತೀನಿ, ಸರ್ಕಾರ ಮಾಡಿದಂತ ಹಳೆ ಕಾನೂನು ಏನಿದ್ದಾವೆ ಈಗಾಗಲೇ ಯಾವುದೇ ಕಾರ್ಯಕ್ರಮ ಅಲ್ಲಿ, ಅದು ಬಸವಣ್ಣವರ ಕಾರ್ಯಕ್ರಮ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಧಾರ್ಮಿಕ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಯಾವುದೇ ಕಾರ್ಯಕ್ರಮ ಇರ್ಬೋದು, ಅದಕ್ಕೆ ಪರವಾನಗಿ ತಗೋಬೇಕು ಅನ್ನೋದು ಕಾನೂನು ಇದೆ. ಪರವಾನಗಿ ತಗೊಳ್ಳೋದು ಮಾಡಕ್ ಸಾಧ್ಯ ಇಲ್ಲ. ಅದಕ್ಕೆ ರೂಲ್ಸ್ ಫ್ರೇಮ್ ಮಾಡ್ರಿ, ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ, ಬಹಳ ಜನ ಪರ್ಮಿಷನ್ ತಗೋತಾ ಇಲ್ಲ, ಬರೀ ಒಂದು ಅರ್ಜಿ ಕೊಟ್ಟು ಹೋಗ್ತಾರೆ. ಇದು Rss ಸಲುವಾಗಿ ಅಲ್ಲ, ಎಲ್ಲರಿಗೂ ಅನ್ವಯ ಆಗ್ತದೆ. ಈಗ ಮಾಧ್ಯಮದವ್ರು ನೀವು ಒಂದೇನೋ ಕಾನ್ಫರೆನ್ಸ್ ಮಾಡ್ಬೇಕಂದ್ರೆ ನಿಮ್ಗೂ ಅನ್ವಯ ಆಗ್ತದೆ, ಯಾರು ಪರ್ಮಿಷನ್ ತಗೋ ಅಷ್ಟೇ.
ಯಾರಾದರೂ ಪರ್ಮಿಷನ್ ತಗೋಬೇಕು.
ಅದು Rss ಎಲ್ಲಿ ಬಂತಾರೆ ಇದ್ರಾಗ? ಸುಮ್ ಸುಮ್ಮನೆ ಇವರೇ Rss ಏನು Rss ಒಂದೇ ಸಂಘಟನೆ ಎಷ್ಟು ದೇಶ ಇರೋದು ಹಂಗೆ ಅಂತಲ್ಲ.
ಆಮೇಲೆ ಅದೇನೋ ಯಾವುದೇ ಸಂಘಟನೆ
ಸರ್ ಪ್ರಿಯಾಂಕ್ ಸರ್ ಪ್ರಿಯಾಂಕ ಖರ್ಗೆ ಅವರು
ಯಾವುದೇ ಸಂಘಟನೆ, ದಲಿತ ಸಂಘಟನೆ ಮಾಡಿದ್ರು ಅಷ್ಟೇ ಅದ, ಲಿಂಗಾಯತ ಸಂಘಟನೆ ಮಾಡಿದ್ರು ಅಷ್ಟೇ ಅದ, ಯಾರು ಮಾಡಿದ್ರು ಅಷ್ಟೇ.
ಯಾರು ಮಾಡಿದ್ರು
ಮಾಧ್ಯಮದವ್ರು ನೀವು ನಿಮ್ಮ ಸಂಘಟನೆ ಮಾಡಿದ್ರು ನಿಮಗೂ ಅದ.
ಪರವಾಗಿಲ್ಲ
ಪ್ರಿಯಾಂಕ ಖರ್ಗೆ ಅವರು ಪ್ರಸ್ತಾವ ಪ್ರಸ್ತಾವನೆ ಇಟ್ಟಿದ್ದೆ ಅದನ್ನ ಸರ್, ಸಿ ಎಂ ಅವ್ರ ಹತ್ರ Rss ban ಮಾಡಬೇಕು ಅಂತ ಸರ್ ಪತ್ರ ಬರೆದಿದ್ದೇ ಅದೇ ಸರ್.
ಅಂದ್ರೆ ಪತ್ರ ಬರ್ದಿದ್ರಲ್ಲ ಸರ್,
ಪತ್ರ ಬರ್ದಿರ್ಬೋದು ಅದು ಕೆಲವೊಂದು ಕಾರಣ, ಯಾಕಂದ್ರೆ ಅದು ಏನಾಗಿದೆ, Rss Priyank Kharge ಅವ್ರದ್ದು ಒಂದು ಆ ವಾದ ಇದೆ ಮತ್ತು ಸತ್ಯನೂ ಕೂಡ ಇದೆ.
ಆದ್ರೆ ಅಲ್ಲಿಂದನೇ ಶುರುವಾಗಿತ್ತು ಸರ್.
ರಿಜಿಸ್ಟರ್ಡ್ ಆಗ್ಲಂತ ಸಂಘ ಅದು, ರಿಜಿಸ್ಟ್ರೇಷನ್ ಕೂಡ ಮಾಡಿಲ್ಲ. ಮತ್ತೆ ಇವತ್ತು ದೊಡ್ಡ ದೊಡ್ಡ ಪ್ಯಾಲೇಸ್ ಕಟ್ಟಿದ್ದಾರೆ, ರಿಜಿಸ್ಟ್ರೇಷನ್ ಆಗ್ಲಾರದ ಸಂಘ. ಅದೇ ಕಾಂಗ್ರೆಸ್ನವ್ರು ಮಾಡಿದ್ರೆ ರಿಜಿಸ್ಟರ್ ರಿಜಿಸ್ಟ್ರೇಷನ್ ಆಗ್ಲಾರದ ಸಂಘ, ಇಂಥಷ್ಟೆಲ್ಲ ಪ್ರಾಪರ್ಟೀಸು, ದೊಡ್ಡ ದೊಡ್ಡ ಬಂಗ್ಲೆಗಳು, ಆಫೀಸು, ಎರಡೆರಡು ಸಾವಿರ ಕೋಟಿ ರೂಪಾಯಿ, ಎರಡೆರಡು ನೂರು ನೂರು ಹಿಂಗೆಲ್ಲ ಆಗಿದಾವು.
ಸರ್. ಭೂಕಂಪಗಳಾದವು, ಸುನಾಮಿಗಳಾದವು, ಅಲ್ಲೆಲ್ಲ ರಕ್ಷಣೆಗೆ ಹೋದ್ರು, ಅಲ್ಲೆಲ್ಲ ಕೆಲಸ ಮಾಡಿದ್ರು. ಅವಾಗ ಇದು ರಿಜಿಸ್ಟ್ರೇಷನ್ ಎಲ್ಲ
ಇವರು ಎಲ್ಲರೂ ಮಾಡಿರ್ತಾರೆ, ರೆಡ್ ಕ್ರಾಸ್ನವರು ಮಾಡಿರ್ತಾರೆ, ಎಲ್ಲರೂ ಮಾಡಿರ್ತಾರೆ. ಸ್ವಾತಂತ್ರ್ಯ ಹೋರಾಟನಾಗ ಯಾಕೆ ಭಾಗವಹಿಸ್ಲಿಲ್ಲ ಅವರು? ಭೂಕಂಪದಲ್ಲಿ ಹೋಗಿದ್ರಿ, ಅದು ದೊಡ್ಡ ಭೂಕಂಪ ಅಲ್ಲ, ಸುನಾಮಿ ಅಲ್ಲ ಅದು, ಸ್ವಾತಂತ್ರ್ಯ ಹೋರಾಟ, ಲಕ್ಷಾಂತರ ಜನ ಪ್ರಾಣ ಕಳ್ಕೊಂಡ್ರಲ್ಲ, ಅವಾಗ ಯಾಕೆ Rss ನವ್ರು ಭಾಗವಹಿಸ್ಲಿಲ್ಲ? ರಾಷ್ಟ್ರಭಕ್ತರಲ್ಲ ಅವರು, ರಾಷ್ಟ್ರ ಪ್ರೇಮಿಗಳು, ದೇಶಭಕ್ತರು, ದೇಶಭಕ್ತರು ಇವರಿಂದ ನಾವು ಕಲಿಬೇಕು. ಯಾರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿಲ್ಲ ಅವರಿಂದ ನಾವು ಕಲಿಬೇಕು.
ಕಾರಣ ಏನು
ಒಂದು ವೇಳೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವತ್ತು ಸಿಕ್ಕಿರ್ದಿದ್ರೆ, ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿರ್ದಿದ್ರೆ ಇವರೆಲ್ಲ ಮಾತಾಡ್ತಿದ್ರ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡ್ಲಿಕ್ಕೆ ನೀವು ಮಾತಾಡ್ತಿದ್ರ? ಇವರೆಲ್ಲ ಎಲ್ಲಿದ್ರು ನಿಮ್ಗೆ ಗೊತ್ತದ? ಎಲ್ಲ ಬ್ರಿಟಿಷರು ಕೂಡ
ಮಿಲಾಪಿದ್ರು ಸರ್.
ಅವು ಸತ್ಯ ಅದ ಅದು. Thank you.
Sir, ಈಗ ಜಿಲ್ಲೆಯಲ್ಲಿ ಕಂಟಿನ್ಯೂಸ್ ಆಗಿ ಭೂಕಂಪಗಳಾಗ್ತಾ ಇದೆ.
ಸರ್? ಕನ್ಯಾ
ತಿಕೋಟದಲ್ಲಿ ಆಯ್ತು, ಅದಾದ ವಿಜಯಪುರದಲ್ಲಿ
ಅದೇ ಅದೇ ರೆಕ್ಟಿಫೈ ಅದೇ ಹಿಂದೆನೂ ಕೂಡ ಆಗಿದೆ.
ಕಳೆದ ಒಂದು ಮೂರ್ನಾಲ್ಕು ವರ್ಷ ಆಯ್ತು ಸರ್, ಎರಡ್ ಸಾವಿರದ
ಮಂಜೂರಿ ಆಯ್ತು,
ಮೂರ್ನಾಲ್ಕು ಏಳು ಇದು ಬಹಳ ದಿವಸ ಇದೆ, ಅದಕ್ಕಿಂತ ಮುಂಚೆ ಏನಾಯ್ತು
ಇಪ್ಪತ್ತೊಂದರಿಂದ
ಜನರು ಭಾಳ ತೀವ್ರ ಆಗ್ತದೆ.
ಟಕ್ಕಳಿಕಿ ಇದು ಎಲ್ಲ ಇವತ್ತು ಸಾಗ್ತಾ ಇದೆ. ಅದಕ್ಕೆ ಈಗಾಗಲೇ ಹಿಂದೆನೂ ಕೂಡ ಅದನ್ನು ಸ್ಟಡಿ ಮಾಡಿದ್ದಾರೆ. ಈಗಲೂ ಕೂಡ ಇದು ಮಾಪನ ಕಡಿಮೆ ಇದೆ, ಟೂ ಪಾಯಿಂಟ್ ಫೈವ್ ರೆಕ್ಟರ್ ಇದೆ. ಅದಾಗಿನೂ ಕೂಡ ನಾವು ಇಲಾಖೆಯವರು ತುಣುಸು ಗಮನಿಸ್ತಾರೆ.
ಈಗ ಮೊನ್ನೆ ಟೂ ಪಾಯಿಂಟ್ ನೈನ್ ಆಗಿದೆ ಸರ್ ಮನಗುಳಿ.
ಟೂ ಪಾಯಿಂಟ್ ನೈನ್ ಅದೇ ಗೊತ್ತಾಗುತ್ತೆ ಅಂತೇಳಿ ಅದನ್ನ ಇವತ್ತೊಂದು ಸಸ್ಮಿಕ್ ಇದರಿಂದ ಯಾಕೆ ಇದು ಆಗ್ತದೆ ಅಂತೇಳಿ ಇಲಾಖೆ ಇದೆ. ಅದರಿಂದ ಅದನ್ನ ನಾವು ಇದು ಮಾಡಿಕೊಂಡು ಕಾರಣ ಏನು ತಿಳ್ಕೊತೀವಿ.